Hi friends, welcome back to my channel. ನಾನಿವತ್ತು ಜೆರೇನಿಯಂ ಗಿಡಗಳಿಗೆ ಯಾವ ಥರದ ಗೊಬ್ಬರ ಕೊಡ್ತೀನಿ ಅಂತ ನೋಡೋಣ ಬನ್ನಿ. ಜೆರೇನಿಯಂ ಗಿಡಗಳು ತುಂಬ ಹೂ ಬಿಡುವಂಥ ಗಿಡ ಆಗಿರೋದ್ರಿಂದ ನಾವು ಫರ್ಟಿಲೈಸರ್ಗಳನ್ನ ಕೊಡ್ತಾನೆ ಇರಬೇಕು. ಹದಿನೈದು ದಿವಸಕ್ಕೊಂದ್ಸಲ ಅಥವಾ ತಿಂಗಳಿಗೊಂದು ಸಲ ಎರಡು ಸಲ ಆದರೂ ಕೊಡ್ತಾನೆ ಇರಬೇಕು. ಇಲ್ಲದಿದ್ದರೆ ಹೂಗಳು ಕಡಿಮೆ ಆಗ್ತಾ ಬರುತ್ತೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಸಗಣಿ ಗೊಬ್ಬರ ಹಾಕೋದನ್ನ ತೋರಿಸಿದ್ದೆ. ಆವಾಗ ಯಾರೋ ಒಬ್ಬರು ಕಮೆಂಟ್ಸ್ ಮಾಡಿದರು, ನಮಗೆ ಸಗಣಿ ಗೊಬ್ಬರ ಸಿಗೋದಿಲ್ಲ, ಹಾಗಾಗಿ ನಾವು ಬೇರೆ ಯಾವ ಗೊಬ್ಬರನ ಯೂಸ್ ಮಾಡ್ಬೋದು ಅಂತ ಕೇಳಿದರು. ಅವರಿಗೋಸ್ಕರ ನಾನು ಬೆಸ್ಟ್ ಫರ್ಟಿಲೈಸರ್ ಯಾವುದು ಅಂತ ಹೇಳ್ತಾ ಇದ್ದೀನಿ. ಯಾವುದು ಅಂತ ನೋಡೋಣ ಬನ್ನಿ. ನೋಡಿ, ಆ ಫರ್ಟಿಲೈಸರ್ ಇದೆ ಬೋನ್ ಮೀಲ್ ಅಂತ, ಆರ್ಗ್ಯಾನಿಕ್ ಮೆನ್ಯೂರ್. ಇದು ಹೂ ಗಿಡ ಹೂ ಬಿಡುವಂಥ ಗಿಡಗಳು ಹಾಕೋದ್ರಿಂದ ತುಂಬ ಹೂ ಬಿಡುತ್ತೆ. ಮತ್ತು ತರಕಾರಿ ಗಿಡಗಳು ಕೂಡ ಹಾಕ್ಬೋದು ಈ ಗೊಬ್ಬರನ. ನಿಮಗೆ ಈ ಫರ್ಟಿಲೈಸರ್ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಇಲ್ಲಾಂದರೆ ಯಾವುದಾದ್ರೂ ನರ್ಸರಿಗಳಲ್ಲಿ ಕೂಡ ಸಿಗುತ್ತೆ ಇದು. ಇದನ್ನು ಯಾವ ರೀತಿ ಹಾಕೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ಥರ ಇರುತ್ತೆ ಆ ಗೊಬ್ಬರ. ನೀವು ಈ ಥರ ಸ್ಪೂನ್ನ ಸಹಾಯದಿಂದ ಹಾಕ್ಬೋದು. ಕೈಯಿಂದ ಹಾಕ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳೋರು ಈ ಥರ ಹಾಕ್ಬೋದು ಸ್ಪೂನಿನ ಸಹಾಯದಿಂದ. ಈ ಗೊಬ್ಬರ ಹಾಕೋದ್ರಿಂದ ನಮ್ಮ ಜೆರೇನಿಯಂ ಗಿಡಗಳಲ್ಲಿ ತುಂಬ ಹೂವು ಬಿಡುತ್ತೆ, ಒಂದಾದ್ಮೇಲೆ ಒಂದು ಮಗ್ಗು ಬರ್ತಾನೆ ಇರುತ್ತೆ ನೋಡಿ. ಈ ಫರ್ಟಿಲೈಸರ್ ಮಾತ್ರ ಅಲ್ಲ, ತುಂಬ ಫರ್ಟಿಲೈಸರ್ಗಳಿದೆ. ನಾವು ಜೆರೇನಿಯಂ ಗಿಡಗಳಿಗೆ ಅಲ್ಲ, ಬೇರೆ ಯಾವುದೇ ಹೂ ಬಿಡುವಂಥ ಗಿಡಗಳಿಗೆ ನಾವು ಗೊಬ್ಬರಗಳನ್ನ ಆದಷ್ಟು ತಿಂಗಳು ಒಮ್ಮೆ ಚೇಂಜ್ ಮಾಡ್ತಾನೆ ಇರ್ಬೋದು. ಮುಂದಿನ ವಿಡಿಯೋಗಳಲ್ಲಿ ನಾನು ಯಾವ ಥರದ ಗೊಬ್ಬರಗಳನ್ನೆಲ್ಲ ಹಾಕ್ಬೋದು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನನ್ನ ಆಲ್ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಯಾವ ಥರ ಈ ಗೊಬ್ಬರನ ಹಾಕ್ತೀನಿ ಅಂತ ನೋಡೋಣ ಬನ್ನಿ. ನಾವು ಯಾವಾಗಲೂ ಈ ಕಾಂಡದ ಪಕ್ಕದಲ್ಲಿ ಹಾಕಬಾರ್ದು. ಯಾವಾಗಲೂ ಗೊಬ್ಬರ, ಯಾವುದೇ ಗೊಬ್ಬರ ಹಾಕೋದಾದರೂ ಈ ರೀತಿದ್ದು ಒಂದು ಸ್ವಲ್ಪದು ಒಂದು ಇಷ್ಟು ಗ್ಯಾಪ್ ಬಿಟ್ಟು ಈ ಥರ ಸ್ವಲ್ಪ ಗುಂಡಿ ಮಾಡಿಕೊಂಡು ಇದಕ್ಕೆ ನಾವು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಬೇಕು. ಬೇಸಿಗೆ ಆಗಿರೋದ್ರಿಂದ ತುಂಬ ಹಾಕ್ಕೊಳ್ಬೇಡಿ ಯಾವುದೇ ಫರ್ಟಿಲೈಸರ್ಗಳನ್ನ. ನೀವು ಬೇಕಾದರೆ ಹದಿನೈದು ದಿವಸಕ್ಕೊಮ್ಮೆ ಸ್ವಲ್ಪ ಸ್ವಲ್ಪನೇ ಕೊಟ್ಟರೂ ಪರವಾಗಿಲ್ಲ. ನೋಡಿ, ಇಷ್ಟೇ, ತುಂಬ ಹಾಕ್ಕೊಳ್ಳೋದು ಬೇಡ. ಇಷ್ಟು ಹಾಕ್ಕೊಂಡು ಮಣ್ಣು ಮುಚ್ಕೊಳ್ಳಿ. ಮಣ್ಣು ಮುಚ್ಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಡಿ. ನಾವು ಆದಷ್ಟು ಬೇಸಿಗೆಯಲ್ಲಿ ಫರ್ಟಿಲೈಸರ್ಗಳನ್ನ ಬೆಳಿಗ್ಗೆ ಅಥವಾ ಸಂಜೆ ಹೊತ್ತು ಕೊಡಬೇಕು, ಮಧ್ಯಾಹ್ನದ ಬಿಸಿಲಿನಲ್ಲಿ ಕೊಡಬೇಡಿ ಯಾವುದೇ ಕಾರಣಕ್ಕೂ. ಇದೇ ರೀತಿ ಗೊಬ್ಬರನ ನಾನು ಎಲ್ಲ ಪಾಟ್ಗಳಿಗೂ ಹಾಕ್ಕೊಳ್ತೀನಿ. ನಾನೊಂದು ಹದಿನೈದು ದಿವಸಕ್ಕೊಮ್ಮೆ ಇಲ್ಲ ತಿಂಗಳಿಗೊಂದು ಎರಡು ಮೂರು ಸಲ ಆದರೂ ಹಾಕ್ಕೊಳ್ತಾನೆ ಇರ್ತೀನಿ. ಬೇರೆ ಬೇರೆ ಗೊಬ್ಬರಗಳನ್ನ ಹಾಕ್ತಾ ಇರ್ತೀನಿ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.